ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ನ್ಯೂಸ್ಗಳಿದ್ದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಎಲ್ಲವನ್ನು ಕೂಡ. ಹಾಗೆ ಆಸ್ ಯೂಶುವಲ್ ನ್ಯೂಸ್ಗೆ ಹೋಗೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಇಂಡಿವಿಜುವಲ್ ಸ್ಟಾಕ್ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ತಿಳ್ಕೊಂಡು ಮುಂದೆ ಹೋಗೋಣ. RVNL ಬಗ್ಗೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ನ್ಯೂಸ್ ಬಂದಿದೆ. ಆಕ್ಚುಲಿ ಇವತ್ತೇ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೋಡಬಹುದು, ಎಸ್ಪೆಷಲಿ ಕೊನೆಯಲ್ಲಂತೂ 10% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಬಂತು. ಆದ್ರೆ ಈಗ ಬಂದಿರುವಂತ ನ್ಯೂಸ್ ಏನಿದೆ, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಅರೌಂಡ್ 4:30 ಸುಮಾರಿಗೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ ಎಕ್ಸ್ಚೇಂಜಸ್ಗೆ. ಅದೇನು ಅಂತಂದ್ರೆ ನೋಡಬಹುದು, RVNL emerges as a lowest bidder. Company submit ಮಾಡಿರುವಂತಹ ಒಂದು ಬಿಡ್ಡಿಂಗ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಅಂದ್ರೆ ಆ ಆರ್ಡರ್ ಕಂಪನಿಗೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗೆ ಅಮೌಂಟ್ ಅನ್ನ ನೋಡೋದಾದ್ರೆ ನೋಡಬಹುದು, ಇಲ್ಲಿ 739 ಕೋಟಿ ಮೊತ್ತದ ಬಿಡ್ಡಿಂಗ್ ಇದು. ಅಂದ್ರೆ 739 ಕೋಟಿ ಆರ್ಡರ್ ಕಂಪನಿಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಹಾಗೆ ನೋಡಬಹುದು, 24 ತಿಂಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ ಕಂಪನಿ. ಹಾಗೆ ಏನ್ ಪ್ರಾಜೆಕ್ಟ್ ಅಂತ ಕೂಡ ನೋಡಬಹುದು, Development of distribution infrastructure at central zone of Himachal Pradesh under the revamped reforms based on results linked distribution sector scheme. Himachal Pradesh ಅಲ್ಲಿ ಸಿಕ್ಕಿರುವಂತಹ ಆರ್ಡರ್ ಇದು RVNL ಗೆ. ಸೊ ಈ ಕಾರಣಕ್ಕೆ ನಾಳೆ ಕೂಡ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ ಈಗಾಗಲೇ. ಹಾಗೆ ನೋಡಬಹುದು, Analyst think RVNL shares could climb back to 640 levels. ಈಗಾಗಲೇ 607ಗೆ ಬಂದಿದೆ, 647 52 ವೀಕ್ ಹೈ ಇದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತಹ company last one month performance ಅನ್ನು ನೋಡಿದ್ರೆ ನೋಡಬಹುದು, ಒಂದೇ ತಿಂಗಳಲ್ಲಿ 46% ಹೋಗಿದೆ. ಹಾಗೆ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿತ್ತು. ಈಗ ಮತ್ತೊಮ್ಮೆ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಜೊತೆಗೆ ಒಂದು ಒಳ್ಳೆ ನ್ಯೂಸ್ ಕೂಡ ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಮೊಮೆಂಟಮ್ ಮುಂದುವರೆದ್ರು ಆಶ್ಚರ್ಯ ಏನಿರೋದಿಲ್ಲ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಯಾಕಂದ್ರೆ ನಾವೆಲ್ಲರೂ ಈಗಾಗಲೇ ಇನ್ವೆಸ್ಟ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಿದ್ವಿ. ಮುಂದೆ ಕೂಡ ಪೊಟೆನ್ಶಿಯಲ್ ಇದೆ ಈ ಕಂಪನಿಯಲ್ಲಿ, ಅದರಲ್ಲಿ ಏನು ಡೌಟ್ ಇಲ್ಲ. ಬಟ್ ಸ್ವಲ್ಪ ಸಮಯ ತಗೊಳ್ಬೋದು. ಆ ಸಮಯ ಕೊಡಕ್ಕೆ ರೆಡಿ ಇರೋರಿಗೆ ಖಂಡಿತ RVNL ಜೊತೆಗೆ ಇನ್ನು ಹಲವು ರೈಲ್ವೆ ಸ್ಟಾಕ್ಗಳು ಇನ್ನು ಕೂಡ ಅವಕಾಶವನ್ನ ಕೊಡ್ತಿದ್ದಾವೆ. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ, ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಎಸ್ಪೆಷಲಿ IPO ಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ 6-7 ಮಂತ್ಸ್ ಇಂದ IPOಗಳ ಮಳೆನೇ ಸುರಿತಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಪ್ರತಿದಿನ ಕೂಡ ಒಂದು ಹೊಸ ಹೊಸ ಹೈಯನ್ನ ಅಚೀವ್ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಈ ರೀತಿಯ ಅವಕಾಶವನ್ನ ಬಳಸ್ಕೊಳ್ಳಕ್ಕೆ ಕಂಪನಿಗಳು ಮುಂದೆ ಬರ್ತವೆ. ಸೊ ಹಾಗಾಗಿ ಎಸ್ಪೆಷಲಿ ಈ ರೀತಿಯ ಪೀಕ್ ಅಲ್ಲಿ ಇದ್ದಂತಹ ಸಮಯದಲ್ಲಿ IPOಗಳ ಸುರಿಮಳೆ ಇರುತ್ತೆ. ಅದೇ ರೀತಿ ಸಾಕಷ್ಟು IPOಗಳು ಬರ್ತಾ ಇದಾವೆ. ಒಂದು ವಾರದಲ್ಲಿ 2-3 IPOಗಳನ್ನ ನಾವು ನೋಡ್ತಾನೆ ಇದ್ದೀವಿ. ಸೊ ಇಂತಹ ಸಮಯದಲ್ಲಿ ಸೆಬಿಯಿಂದ ಸ್ಟ್ರಿಕ್ಟ್ ಆಕ್ಷನ್ ಕೂಡ ಬರ್ತಿದೆ. ನೀವು ಇಲ್ಲಿ ನೋಡಬಹುದು, Citing omission, SEBI returns over 10 IPO papers in a strong signal to merchant bankers. ಅಂದ್ರೆ 10 IPOಗಳನ್ನ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸಿದೆ. ಸೊ ಅದಕ್ಕೆ ಕಾರಣ ಕೂಡ ಕೊಟ್ಟಿದೆ, ನೋಡಬಹುದು, Draft of IPO papers lacking proper due diligence or disclosures are being returned to merchant bankers by capital market regulator in a strong signal to the investment banking community, Moneycontrol learns through reliable sources. Moneycontrol report ಮಾಡಿರೋ ಪ್ರಕಾರ ಸುಮಾರು 10 ಐಪಿಒಗಳ ಪೇಪರ್ಸ್ ಅನ್ನ ರಿಟರ್ನ್ ಮಾಡಿದೆ. ಇದು ಮರ್ಚೆಂಟ್ ಬ್ಯಾಂಕರ್ಸ್ ಏನು ಮೇಲ್ಮೇಲೆ ನೋಡ್ಬಿಟ್ಟು ಅಪ್ರೂವಲ್ ಕೊಡ್ತಾ ಇದ್ರು, ಅಂತವ್ರಿಗೆ ಸ್ಟ್ರಾಂಗ್ ಸಿಗ್ನಲ್ ಅಂತಾನೆ ಹೇಳ್ತಿದೆ ಈ ರಿಪೋರ್ಟ್. ಯಾಕೆಂತಂದ್ರೆ ಸುಮಾರು ಕಂಪನಿಗಳಿರ್ತವೆ, ನಾವು ನೋಡ್ತಾ ಇದೀವಿ. ಕೆಲವು ಲಾಸ್ ಮೇಕಿಂಗ್ ಕಂಪನೀಸ್ ಆಗಿರ್ತವೆ, ಕೆಲವೊಂದು ಒಳ್ಳೆ ಪ್ರಾಫಿಟ್ ಅನ್ನು ಕೂಡ ಗಳಿಸ್ತಿರ್ತವೆ, ಕೆಲವೊಂದಂತೂ ಹೈಲಿ ರಿಸ್ಕಿ ಆಗಿರ್ತವೆ. ಸೊ ಎಲ್ಲವೂ ಕೂಡ ಬರ್ತಾನೆ ಇದಾವೆ. So as a investor point of view ನಲ್ಲಿ ನೋಡೋದಾದ್ರೆ ಇದನ್ನ ಖಂಡಿತ ಇದು ನಮಗೆ good news as a small investors. ಯಾಕೆಂತಂದ್ರೆ ಸುಮಾರು ಕಂಪನಿಗಳು ಬರ್ತವೆ, ಲಿಸ್ಟ್ ಮಾಡ್ತವೆ. ಇನ್ವೆಸ್ಟರ್ಸ್ ಅಂದ್ರೆ ಮುಂಚೆ ಇನ್ವೆಸ್ಟ್ ಮಾಡಿರೋರು ಆ ಕಂಪನಿಯಲ್ಲಿ ಐಪಿಒಗೆ ಮುಂಚೆ, ಹಾಗೆ ಕಂಪನಿಯ ಪ್ರಮೋಟರ್ಸ್ ಏನಿರ್ತಾರೆ ಅಥವಾ ಓನರ್ಸ್ ಏನಿರ್ತಾರೆ, ಅವರುಗಳು ದುಡ್ಡು ಮಾಡ್ಕೊಳ್ತಾರೆ. ಆಮೇಲೆ ಗ್ರಾಜುಯಲ್ ಆಗಿ ಎಕ್ಸಿಟ್ ಆಗ್ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ಆಕ್ಚುಯಲ್ ಆಗಿ ಲಾಸ್ ಆಗೋದು ನಮ್ಮ ನಿಮ್ಮಂತ ರಿಟೇಲ್ ಇನ್ವೆಸ್ಟರ್ಗಳಿಗೆ. ಇಂಥವನ್ನ ತಪ್ಪಿಸ್ಬೇಕು ಅಂತಂದ್ರೆ ಸೆಬಿಯಿಂದ ಈ ತರದ ನಿರ್ಧಾರಗಳು ಬರಬೇಕಾಗುತ್ತೆ. ಈ ತರ ನಿರ್ಧಾರಗಳು ಬಂದಾಗ ಮರ್ಚೆಂಟ್ ಬ್ಯಾಂಕರ್ಸ್ ಕೂಡ ಹುಷಾರಾಗ್ತಾರೆ. ಮೇಲ್ಮೇಲ್ ಚೆಕ್ ಮಾಡೋದಾಗ್ಲಿ ಅಥವಾ ಎಂತಹ ಕಂಪನಿಯನ್ನಾದ್ರೂ ಲಿಸ್ಟ್ ಮಾಡುವಂತ ಧೈರ್ಯ ಮಾಡೋಕ್ ಹೋಗೋದಿಲ್ಲ. ಹಾಗೆ ಕಂಪನಿಗಳು ಸಹ ಪರ್ಫೆಕ್ಟ್ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡಿ ಕೊಡುವಂತ ಪ್ರಯತ್ನ ಮಾಡ್ತವೆ. ಇದು ಖಂಡಿತ ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಒಳ್ಳೆ ನ್ಯೂಸ್, ಈ ರೀತಿ ಸ್ಟ್ರಾಂಗ್ ನಿರ್ಧಾರಗಳನ್ನ ತಗೊಳ್ಳೋದು ಮಾರ್ಕೆಟ್ ರೆಗ್ಯುಲೇಟರ್. ಅದೇ ರೀತಿ ನಿರ್ಧಾರಗಳನ್ನ ತಗೊಳ್ತಾ ಇದೆ. ಇತ್ತೀಚೆಗೆ ಸಾಕಷ್ಟು ಬರ್ತಾನೆ ಇದಾವೆ ಈ ರೀತಿಯ ನ್ಯೂಸ್ಗಳು, ಅದನ್ನ ನಾವು ನೋಡ್ತಾನೆ ಇದೀವಿ. Not only IPOs, ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಟ್ರೇಡಿಂಗ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ಷನ್ಸ್ ಅನ್ನ ಸೆಬಿ ತಗೊಳ್ತಿದೆ. ಸೊ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಸೊ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಅಗೇನ್ ನೋಡಬಹುದು, Blackstone may bid as much as ₹78,000 crore for Haldiram's. So ನಿಮ್ಗೆಲ್ರಿಗೂ ಗೊತ್ತಿದೆ ಈ ಬ್ರಾಂಡ್ ಹಲ್ದಿರಾಮ್. ಸೊ ಈ ಹಿಂದೆ ಟಾಟಾ ಕನ್ಸ್ಯೂಮರ್ ಅವರು ಇದನ್ನ ಅಕ್ವೈರ್ ಮಾಡಬಹುದು ಅನ್ನುವಂತ ಒಂದು ನ್ಯೂಸ್ ಕೂಡ ಬಂದಿತ್ತು. ನಂತರ ಕಂಪನಿ ಕ್ಲಾರಿಫಿಕೇಶನ್ ಕೂಡ ಕೊಡ್ತು, ಆ ರೀತಿ ಯಾವ್ದು ಮಾತುಕತೆಗಳು ನಡೀತಿಲ್ಲ ಅಂತ. ಹಾಗೆ ಬೇರೆ ಬೇರೆ ನ್ಯೂಸ್ ಗಳನ್ನ ನಾವು ಈ ಹಿಂದೆ ನೋಡಿದೀವಿ. ಈಗ ಈ ಕಂಪನಿಗೆ ಸಂಬಂಧಪಟ್ಟಂತೆ ಬ್ಲಾಕ್ ಸ್ಟೋನ್ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದೆ. ಅದರಲ್ಲೂ 70ರಿಂದ 78 ಸಾವಿರ ಕೋಟಿ ಕೊಡ್ಲಿಕ್ಕೆ ರೆಡಿ ಇದೆ, 51% ಸ್ಟೇಕ್ ಅನ್ನ ತಗೊಳ್ಳಿಕ್ಕೆ ಅನ್ನುವಂತ ನ್ಯೂಸ್ ಬಂದಿದೆ. ಇದು ಎಷ್ಟು ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ಯಾಕಂದ್ರೆ ಇದು ಕೂಡ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿನೇ. ಹಾಗೆ ಇಲ್ಲಿ ಬರೀ ಬ್ಲಾಕ್ ಸ್ಟೋನ್ ಅಷ್ಟೇ ಇಲ್ಲ, ಬ್ಲಾಕ್ ಸ್ಟೋನ್ ಕನ್ಸಾರ್ಷಿಯಂ ಮಾಡ್ಕೊಂಡಿದೆ. ನೀವು ಇಲ್ಲಿ ನೋಡಬಹುದು, in a partnership with consortium of investors. ಒಂದಕ್ಕಿಂತ ಜಾಸ್ತಿ ಇನ್ವೆಸ್ಟರ್ಸ್ ಇಲ್ಲಿ ಸೇರ್ಕೊಂಡು ಇದನ್ನ ಬೈ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ನೋಡೋಣ ಮುಂದುವರೆದು ಯಾವ ರೀತಿಯ ಅಪ್ಡೇಟ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಲ್ದಿರಾಮ್ ಏನ್ ಲಿಸ್ಟೆಡ್ ಎಂಟಿಟಿ ಅಲ್ಲ, but one of the well known snack maker ಅಂತಾನೆ ಹೇಳ್ಬೋದು. ಜೊತೆಗೆ ಹಲವಾರು ಸ್ವೀಟ್ಸ್ ಕೂಡ ಇದ್ದಾವೆ. ನಂತರ ನಾಲ್ಕನೇ ನ್ಯೂಸ್ಗೆ ಬರೋದಾದ್ರೆ ವಾಜಿರೆಕ್ಸ್. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ನಮ್ಮ ದೇಶದ ಒಂದು ಬಿಟ್ ಕಾಯಿನ್ ತರದ ಕಂಪನಿ. ಇತ್ತೀಚೆಗೆ ಹ್ಯಾಕ್ ಆಗಿ $230 ಮಿಲಿಯನ್ ಎಲ್ಲಿ ಹೋಗಿದೆ ಅನ್ನೋ ಸುಳಿವೇ ಇಲ್ಲದ ತರ ಆಗಿದೆ. ಹಾಗಾಗಿ ಸಾಕಷ್ಟು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈಗ ಕಂಪನಿ ಇದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬಿನಾನ್ಸ್ ಅನ್ನ ಕೇಳ್ತಾ ಇದೆ. ನೋಡಬಹುದು, hacked WazirX dials Binance for lifeline. So Binance ಕೂಡ ಇದೇ ತರದ ಒಂದು ಕಂಪನಿ, ಅಂದ್ರೆ ಹೇಗೆ ಬಿಟ್ ಕಾಯಿನ್ ಅದೇ ರೀತಿ ಅದರಂತ ಸಹಾಯವನ್ನ ಕೇಳ್ತಾ ಇದೆ ಕಂಪನಿ. ಅಥವಾ ಬಿಟ್ ಕಾಯಿನ್ ಅಂತ ಹೇಳೋದಕ್ಕಿಂತ ಕ್ರಿಪ್ಟೋ ಅಂತ ಹೇಳ್ಬೋದು. ಸೊ ಕ್ರಿಪ್ಟೋ ಕರೆನ್ಸಿ ವಾಜಿರೆಕ್ಸ್. ಖಂಡಿತ ಕ್ರಿಪ್ಟೋ ಅಷ್ಟು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಯಾಕೆಂತಂದ್ರೆ ಅದರ ಹಿಂದೆ ಯಾವುದೇ ರೀತಿಯ ಅಸೆಟ್ ಇಲ್ಲ. ಫಾರ್ ಎಕ್ಸಾಂಪಲ್, ನಾವು ಯಾವುದೇ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡಿದ್ರೆ ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆಗುತ್ತೆ. ನಾವು ಅದನ್ನ ಕ್ರಿಪ್ಟೋ ಅಂತಂದ್ರೆ, ಕ್ರಿಪ್ಟೋದಲ್ಲಿ there is no asset like that. Just ಈಗ ಒಂದು ಹೋಪ್ ಮೇಲೆ ಅವುಗಳ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ನನಗೇನು ಅಷ್ಟು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಅಥವಾ ಆಪ್ಷನ್ ಅಂತ ಅನ್ಸೋದಿಲ್ಲ ಕ್ರಿಪ್ಟೋ. ಬೆಟರ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳ ಕಡೆ ಕಾನ್ಸಂಟ್ರೇಟ್ ಮಾಡೋದು. ಹಾಗಾಗಿ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವು ಸಲ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು ಕೂಡ ನಾನು ಅದನ್ನ ಕವರ್ ಮಾಡ್ಲಿಕ್ಕೆ ಹೋಗಿಲ್ಲ ಇಲ್ಲಿವರೆಗೂ. ನಂತರ ನಾವು ರಿಸಲ್ಟ್ ಕಡೆ ಗಮನ ಹರಿಸೋದಾದ್ರೆ, DATA PATTERNS result ಇವತ್ತು ರಿಲೀಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇದೆ. 182ರಿಂದ 104 ಕೋಟಿಗೆ ಇಳಿದಿದೆ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಎಬಿಟ್ ಅಲ್ಲೂ ಅಷ್ಟೇ, ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಯರ್ಲಿ ಚೆನ್ನಾಗಿದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಜಿಂದಾಲ್ ಸಾ, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ಅಪ್ ಇದೆ. ನಂತರ ಎಬಿಟ್ ಅಲ್ಲೂ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, quarterly down, yearly up. Net profit ಅಲ್ಲೂ ಕೂಡ ಸೇಮ್, ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಿ, ಯಾಕಂದ್ರೆ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ನಂತರ HPCL, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. ಫ್ಲಾಟಿಶ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಚೆಕ್ ಮಾಡಿದ್ರೆ ಅಂತ ಬಿಗ್ ಚೇಂಜಸ್ ಏನಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ರೆವಿನ್ಯೂನಲ್ಲಿ. ನೆಟ್ ಪ್ರಾಫಿಟ್ ಅಲ್ಲಂತೂ ಭರ್ಜರಿ ಡೌನ್ ಫಾಲ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 78% ಡೌನ್ ಆಗಿದೆ. ಸಾರಿ, ಎಬಿಟ್ ಅಲ್ಲಿ, ನೆಟ್ ಪ್ರಾಫಿಟ್ ಅಲ್ಲ, ಎಬಿಟ್ ಅಲ್ಲಿ 78% ಡೌನ್ ಇದೆ. ಹಾಗೆ ಕ್ವಾರ್ಟರ್ಲಿ ಚೆಕ್ ಮಾಡಿದ್ರು ಕೂಡ ಮೋರ್ ದನ್ 50% ಡೌನ್ ಪರ್ಫಾರ್ಮೆನ್ಸ್ ಇದೆ ಎಬಿಟ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, 91% ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಕೂಡ ಡೌನ್ ಇದೆ. ಓವರ್ ಆಲ್ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು HPCL ಈ ಕ್ವಾರ್ಟರ್ ಅಲ್ಲಿ. ನಂತರ ACC performance ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಇಯರ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ACC ಅಲ್ಲಿ. ನಂತರ ತುಂಬಾ ಜನರ favourite stock WardWizard Innovation performance ನೋಡಬಹುದು. ಮೋರ್ ದೆನ್ 50% ಡೌನ್ ಆಗಿದೆ quarterly, but yearly 29% up ಆಗಿದೆ. ನಂತರ ಎಬಿಟ್ ಅಲ್ಲೂ ಅಷ್ಟೇ, ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, ಕ್ವಾರ್ಟರ್ಲಿ ಇಯರ್ಲಿ ಅಪ್ ಆಗಿದೆ. Over all quarterly under performance ಅನ್ನ ವಾರ್ಡ್ ವಿಸಾರ್ಡ್ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ KEI industries performance ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಕೂಡ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದವೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ ಕೋಲ್ಗೇಟ್ ಪಾಲ್ಮಲಿವ್ ಅಥವಾ ಕೋಲ್ಪಾಲ್ ಅಂತ ಶಾರ್ಟ್ ಆಗಿ ಕರಿತೀವಿ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಸ್ಲೈಟ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಇಯರ್ಲಿ ತುಂಬಾ ಚೆನ್ನಾಗಿದೆ. ನಂತರ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಸೇಮ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಟಿನ್ಯೂ ಆಗಿದೆ. ನಂತರ AGI green pack, ಹಿಂದೆ ಇದರ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಸ್ಲೈಟ್ಲಿ ಅಪ್ ಆಗಿದೆ ಅಂತ ಹೇಳ್ಬೋದು. ಇಯರ್ಲಿ ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ಎಬಿಟಾದಲ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರು ಕರೀಬಹುದು. ನೋಡೋಣ ಈ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ.
ನೆಕ್ಸ್ಟ್ ಕಲ್ಪತರು ಪ್ರಾಜೆಕ್ಟ್ಸ್. ಹಲವು ಪ್ರಶ್ನೆಗಳು ಈ ಕಂಪನಿ ಬಗ್ಗೆ ಬರ್ತಾ ಇರುತ್ತೆ. ಇಲ್ಲೂ ಕೂಡ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಎರಡು ಕಡೆ ಡೌನ್ ಇದೆ, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡೋಣ, ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡೋಣ, ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ. ಆದಿತ್ಯ ವಿಷನ್ ರಿಸಲ್ಟ್ ನೋಡಬಹುದು. ಆಕ್ಚುಲಿ ಸ್ಟಾಕ್ ಇವತ್ತು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಾನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಅನ್ನ. ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಬಟ್ ರಿಸಲ್ಟ್ ನೋಡಬಹುದು, ಕ್ವಾರ್ಟರ್ಲಿ ಆಗಲಿ ಇಯರ್ಲಿ ಆಗಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ರೆವಿನ್ಯೂನಲ್ಲಿ, ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ಕ್ವಾರ್ಟರ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿತ್ತು. ಆದ್ರೆ ಈ ಕ್ವಾರ್ಟರ್ಲಿ ಭರ್ಜರಿ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂದಿದೆ. ಸೊ ನಾಳೆ ಕೂಡ ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬಟ್ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇಯರ್ಲಿ ಕಂಪೇರ್ ಮಾಡಿದ್ರೆ 39% ಅಪ್ ಆಗಿದೆ sales, EBIT 34%, net profit 42%. In case ನಾವು ಅದನ್ನ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಮೋರ್ ದೆನ್ 100% ಇಂಪ್ರೂವ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್. 376ರಿಂದ 889, more than double. Net profit ಅಲ್ಲೂ ಅಷ್ಟೇ, ಇಲ್ಲೂ ಕೂಡ ಮೋರ್ ದೆನ್ ಡಬಲ್. ಸರಿ, ಎಬಿಟ್ ಅಲ್ಲಿ. ನೆಟ್ ಪ್ರಾಫಿಟ್ ಅಲ್ಲಂತೂ ಕಂಪೇರ್ ಮಾಡೋಕೆ ಆಗಲ್ಲ, ಆ ರೀತಿ ಇದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ನೋಡೋಣ ಮಾರ್ಕೆಟ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಒಳ್ಳೆ ಕಂಪನಿ, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಆದಿತ್ಯ ವಿಷನ್ ಅನ್ನು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.